ಯಾವತ್ತೂ ಕೂಡ ಇಂಥ ಪ್ರಾತಸ್ಮರಣೀಯರನ್ನು ನಾವು ಜ್ಞಾಪಿಸ್ಕೊಳ್ಬೇಕು. ಅವರ ಆದರ್ಶಗಳನ್ನು ಜೀವನದಲ್ಲಿ ಇಟ್ಕೊಂಡು ಪಾಲನೆ ಮಾಡಿದಾಗ ಇದಕ್ಕೆ ಇವತ್ತಿನ ಜಯಂತಿಗೆ ನಿಜವಾದಂಥ ಅರ್ಥ ಬರುತ್ತೆ.
ಎಲ್ಲ ಜನಾಂಗಕ್ಕೂ ಒಳ್ಳೇದು ಮಾಡಿಕೊಟ್ಟಿದ್ದಾರೆ. ಎಲ್ಲ ಪೇಟೆಗಳ್ನೂ ನಿರ್ಮಾಣ ಮಾಡಿ ಒಳ್ಳೇದು ಮಾಡಿದ್ದಾರೆ ಅವರು. ಅದಕ್ಕೋಸ್ಕರ ಏನು ಮಾಡಿದ್ದೀವಿ, ಎಲ್ಲ ಜನಾಂಗದವರು ಸೇರಿಕೊಂಡು ಕೈ ಜೋಡಿಸಿ ಮಾಡ್ತಾ ಇದ್ದಾರೆ. ಇಲ್ಲಿ ಒಳ್ಳೆ ಸಹಕಾರ ಕೊಡ್ತಾರೆ. ಎಲ್ರಿಗೂ ಧನ್ಯವಾದ ಹೇಳ್ಬೇಕು.
ಮನೆ ಮನೆಯಲ್ಲೂ ಇವರು ವಿಗ್ರಹನ ಫೋಟೋನ ಇಟ್ಕೊಂಡು ಪೂಜೆ ಮಾಡೋ ಅಂತ ಆಗಬೇಕು.
ತಾಯಿ ಬಂಡೆ ಮಹಾಂಕಾಳಿ ಆಶೀರ್ವಾದ, ಕೆಂಪೇಗೌಡರ ಆಶೀರ್ವಾದ ನಮ್ಮೆಲ್ಲರ ಮೇಲೆ ಇರಲಿ ಅಂತ ಕೇಳಿಕೊಂಡು ಒಂದೆರಡು ಮಾತಾಡ್ತಾ ಇದ್ದೀನಿ.
ಕೆಂಪೇಗೌಡ ಜಯಂತಿಯ ಹಾರ್ದಿಕ ಶುಭಾಶಯವನ್ನು ನಾಡಿನ ಎಲ್ಲ ಜನತೆಗೆ ಹೇಳ್ತಾ, ಇವತ್ತು ಡಾಕ್ಟರ್ ರಾಜ್ಕುಮಾರ್ ಜಿಂಕೆ ಉದ್ಯಾನವನದಲ್ಲಿ ನಮ್ಮ ಹನುಮಂತ ನಗರದ ಎಲ್ಲ ನಡಿಗೆದಾರ ಸ್ನೇಹಿತರು ಸೇರಿ ಇವತ್ತು ಶ್ರದ್ಧಾಭಕ್ತಿಯಿಂದ ನಾಡಪ್ರಭು ಕೆಂಪೇಗೌಡರ ಜಯಂತಿ ಉತ್ಸವವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಯಾವುದೇ ಒಂದು ರಾಷ್ಟ್ರೀಯ ಹಬ್ಬಗಳು, ನಾಡ ಹಬ್ಬಗಳನ್ನು ಕೂಡ ಇವರು ಆಚರಣೆ ಮಾಡ್ತಾ ಇರ್ತಕ್ಕಂಥದ್ದು ಅತ್ಯಂತ ಆದರ್ಶಪ್ರಾಯವಾಗಿದೆ. ನಮಗೆಲ್ಲ ಗೊತ್ತಿದ್ದ ಹಾಗೆ ಕೆಂಪೇಗೌಡರು ಬೆಂಗಳೂರನ್ನು ನಿರ್ಮಾಣ ಮಾಡಿ ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಂಗಳೂರಿಗೆ ಒಂದು ವಿಶೇಷವಾದಂತಹ ಸ್ಥಾನಮಾನ ಏನು ಸಿಕ್ಕಿದೆ ಅಂತ ಹೇಳಿದರೆ ಅದಕ್ಕೆ ಕಾರಣ ಅವತ್ತು ಕೆಂಪೇಗೌಡರಿಗಿದ್ದಂತಹ ದೂರದೃಷ್ಟಿ. ಒಂದು ಮಹಾನಗರವನ್ನು ಯಾವ ರೀತಿ ಕಟ್ಟಬೇಕು ಅಂತಕ್ಕಂತಹ ಚಿಂತನೆಯನ್ನು ಐನೂರು ವರ್ಷಗಳ ಕೆಳಗೆ ಇಟ್ಕೊಂಡು ಜನಗಳಿಗೆ ಬೇಕಾಗಿರ್ತಕ್ಕಂತಹ ಪೇಟೆಯನ್ನು ನಿರ್ಮಾಣ ಮಾಡ್ತಾ ಇರ್ತಕ್ಕಂಥದ್ದಾಗಿರ್ಬೋದು, ಅಥವಾ ಕೆರೆಗಳನ್ನು ನಿರ್ಮಾಣ ಮಾಡಿರ್ತಕ್ಕಂಥದ್ದಾಗಿರ್ಬೋದು, ಬೇರೆ ಬೇರೆ ಕಾವಲು ಗೋಪುರಗಳನ್ನು ನಿರ್ಮಾಣ ಮಾಡಿ ಜನಗಳಿಗೆ ರಕ್ಷಣೆ ಕೊಡ್ತಾ ಇರ್ತಕ್ಕಂಥದ್ದಾಗಿರ್ಬೋದು. ಈ ಎಲ್ಲ ದೃಷ್ಟಿಯ ಒಂದು ದೂರದೃಷ್ಟಿಯ ಚಿಂತನೆಯನ್ನು ಇಟ್ಕೊಂಡಿದ್ದಂಥವರು ಸನ್ಮಾನ್ಯ ಕೆಂಪೇಗೌಡರು. ಇವತ್ತು ಆ ದೂರದೃಷ್ಟಿಯ ಕಾರಣಕ್ಕಾಗಿ ಇವತ್ತು ಬೆಂಗಳೂರು ಹೊರಗಡೆ ವಿದೇಶದಲ್ಲಿ ಹೋದಾಗ ನಮಗೆ ಕರ್ನಾಟಕ ಅಂತ ಹೇಳಿದರೆ ತಕ್ಷಣ ಜನಕ್ಕೆ ಅರ್ಥ ಆಗುತ್ತೋ ಇಲ್ವೋ, ಆದರೆ ಬೆಂಗಳೂರು ಅಂದ ತಕ್ಷಣ ಎಲ್ರಿಗೂ ಕೂಡ ಗೊತ್ತಾಗುವಂತಹ ಒಂದು ಖ್ಯಾತಿಯನ್ನು ಬೆಂಗಳೂರು ಪಡೆದಿದೆ. ಇವತ್ತು ಬೆಂಗಳೂರಿನಲ್ಲಿ ವಾಸ ಮಾಡ್ತಾ ಇರ್ತಕ್ಕಂಥ ನಿಜವಾಗ್ಲೂ ನಾವುಗಳೇ ಧನ್ಯರು ಅಂತ ಹೇಳಬೇಕು. ಎಲ್ಲ ರೀತಿಯ ಒಂದು ಉತ್ತಮವಾದಂತಹ ಪರಿಸರವನ್ನು ಬೆಂಗಳೂರು ಮಹಾನಗರ ನಮ್ಮ ಎಲ್ಲರಿಗೂ ಕೊಟ್ಟಿದೆ. ಯಾವತ್ತೂ ಕೂಡ ಇಂಥ ಪ್ರಾತಸ್ಮರಣೀಯರನ್ನು ನಾವು ಜ್ಞಾಪಿಸ್ಕೊಳ್ಬೇಕು. ಅವರ ಆದರ್ಶಗಳನ್ನು ಜೀವನದಲ್ಲಿ ಇಟ್ಕೊಂಡು ಪಾಲನೆ ಮಾಡಿದಾಗ ಇದಕ್ಕೆ ಇವತ್ತಿನ ಜಯಂತಿಗೆ ನಿಜವಾದಂಥ ಅರ್ಥ ಬರುತ್ತೆ. ನಾವೆಲ್ಲರೂ ಕೂಡ ಅಂಥ ಒಬ್ಬ ಶ್ರೇಷ್ಠ ಮಹಾನ್ ನಾಯಕನಿಗೆ ನಮನವನ್ನು ಸಲ್ಲಿಸಿ ಅವರ ಹಾದಿಯಲ್ಲಿ ನಡೆಯೋಣ ಅಂಥೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಇದು ಎಲ್ಲ ಪಠ್ಯಪುಸ್ತಕದಲ್ಲಿ ಮುದ್ರಣ ಆಗಬೇಕು ಅಂತ ಕೆಲವೊಂದು ಬಾರಿ ಹೇಳ್ತಿದ್ದಾರೆ.
ಖಂಡಿತವಾಗ್ಲೂ ಈಗ ಯಾಕಂತ ಹೇಳಿದರೆ ನಮ್ಮ ಹೊಸ ಜನ್ರೇಷನ್ಗೆ ಎಲ್ಲವೂ ಗೊತ್ತಾಗಬೇಕಾಗತ್ತೆ. ಮುಂದಿನ ಪೀಳಿಗೆಗಳಿಗೆ ದೃಷ್ಟಿಯಿಂದ ಇಂತಿಂಥ ಮಹಾನ್ ನಾಯಕರು ಬಂದು ನಮ್ಮನ್ನು ಆಳು ಹೋಗಿದ್ದಾರೆ ಅಂಥೇಳಿ, ಅದು ವಿಜಯನಗರದ ಸಾಮ್ರಾಜ್ಯರು ಸಾಮ್ರಾಜ್ಯವನ್ನು ಆಳಿದಂಥ ಕೃಷ್ಣದೇವರಾಯನ ವಂಶಸ್ಥರುಗಳಾಗಿರ್ಬೋದು ಅಥವಾ ಕೆಂಪೇಗೌಡರದ್ದಾಗಿರ್ಬೋದು. ಹೀಗೆ ಈ ದೃಷ್ಟಿಯಿಂದ ನಾವು ಕೂಡ ಇದನ್ನು ಒಂದು ಪರಿಚಯ ಆಗಬೇಕು ಜನಗಳಿಗೆ, ಇದರದ್ದೆಲ್ಲ ಒಂದು ಅಂತ ಹೇಳಿ ಒಂದು ಪ್ರವಾಸೋದ್ಯಮ ಕೇಂದ್ರ ಆಗಬೇಕು ಅಂತಕ್ಕಂಥ ಒಂದು ಒತ್ತಾಸೆಯನ್ನು ಕೂಡ ನಾನು ಅನೇಕ ಸಂದರ್ಭದಲ್ಲಿ ಹಿಂದೂ ಮಾಡಿದ್ದೀನಿ, ಈಗಲೂ ಮಾಡ್ತಾಯಿದ್ದೀನಿ. ಪಕ್ಕದಲ್ಲಿರ್ತಕ್ಕಂಥ ಕೆರೆ ಮತ್ತು ಇದು ಎರಡನ್ನೂ ಸೇರಿಸಿ ಒಂದು ಪ್ರವಾಸಿ ತಾಣವನ್ನು ಮಾಡಿ ಅದರ ಮುಖಾಂತರವಾಗಿ ಬೆಂಗಳೂರಿಗೆ ಬರ್ತಕ್ಕಂಥ ಜನ ಬಸವನಗುಡಿಯಲ್ಲಿರ್ತಕ್ಕಂತಹ ಗವಿಗಂಗಾಧರೇಶ್ವರನ ದೇವಸ್ಥಾನ ಆಗಿರ್ಬೋದು, ರಾಮಾಂಜನೇಯ ಗುಡ್ಡ ಆಗಿರ್ಬೋದು, ಹರಿಹರ ಗುಡ್ಡ ಆಗಿರ್ಬೋದು, ಕೆಂಪಾಂಬುದಿ ಕೆರೆ ಆಗಿರ್ಬೋದು, ದೊಡ್ಡ ಗಣಪತಿ ದೇವಸ್ಥಾನ, ದೊಡ್ಡ ಬಸವಣ್ಣನ ದೇವಸ್ಥಾನ, ಕಾರಂಜಿ ಆಂಜನೇಯನ ದೇವಸ್ಥಾನ, ಹೀಗೆ ಇದೊಂದು ಟೆಂಪಲ್ ಸರ್ಕ್ಯೂಟ್ ಆಗಬೇಕು ಅಂತಕ್ಕಂಥ ಒಂದು ಇದನ್ನು ಕೊಟ್ಟಿದ್ದೀನಿ.
ದೊಡ್ಡ ಗಣೇಶ
ಅದರೊಳಗೆ ನಂದು ಒಂದು ಯೋಚನೆ ಕೂಡ ಇದೆ. ಸದ್ಯದಲ್ಲೇ ನಾವಲ್ಲಿ ಲಕ್ಷ್ಮೀದೇವಿಯ ಒಂದು ಪುತ್ಥಳಿಯನ್ನು ಈಗಾಗಲೇ ರೆಡಿಯಾಗಿ ಕೆರೆಯ ಭಾಗದಲ್ಲಿದೆ. ಕೆಂಪೇಗೌಡರದ್ದು ಒಂದು ಸುಮಾರು ಹದಿನೆಂಟು ಎತ್ತರದ ಒಂದು ಪುತ್ಥಳಿ ಇನ್ನೊಂದು ಎರಡು ತಿಂಗಳು ಅಥವಾ ತುಂಬ ಹೆಚ್ಚು ಅಂದರೆ ಮೂರು ತಿಂಗಳೊಳಗಡೆ ಕೆರೆ ಪ್ರದೇಶದಲ್ಲಿ ನಿರ್ಮಾಣ ಆಗೋದಿದೆ. ಅದನ್ನು ಕೂಡ ಮಾಡಿ ಅವರ ಇತಿಹಾಸವನ್ನು ಅಲ್ಲಿ ಜನರಿಗೆ ತಿಳಿಸುವಂಥ ಕೆಲಸ ಆಗಬೇಕು ಅಂತಕ್ಕಂಥ ದೃಷ್ಟಿಯಿಂದ ಮಾಡೋದು ಮತ್ತು ಅಲ್ಲಿ ಬೋಟಿಂಗ್ ಕೂಡ ಆಗಬೇಕು ಅನ್ನೋದು ನಮ್ಮ ಉದ್ದೇಶ ಇದೆ. ಯಾಕಂತ ಹೇಳಿದರೆ ಬಂದವ್ರಿಗೆ ಇಲ್ಲಿ ಒಂದು ಪ್ರವಾಸಿ ತಾಣದಲ್ಲಿ ಒಂದು ಸ್ವಲ್ಪ ಹೊತ್ತಿದ್ದು ಆ ಎಲ್ಲ ವಿಷಯಗಳನ್ನು ತಿಳ್ಕೊಂಡು ಹೋಗಬೇಕು ಅಂತ ಆ ದೃಷ್ಟಿಯಿಂದ ಆಹಾ ಅದರ ಆ ಕೆಂಪೇಗೌಡರ ಇತಿಹಾಸವನ್ನು ನಮ್ಮ ಮುಂದಿನ ಜನರೇಷನ್ಗೆ ತಿಳಿಸೋ ದೃಷ್ಟಿಯಿಂದ ಏನು ಕ್ರಮಗಳನ್ನು ತಗೊಳ್ಬೇಕು ಅಂತ.
ಚ ಕೆಂಪೇಗೌಡ Jinke Park ಸಂಘದ ವತಿಯಿಂದ ಪ್ರತಿ ವರ್ಷವೂ ಈಗ ಕೆಂಪೇಗೌಡ ಜಯಂತಿನ ಆಚರಿಸ್ಕೊಂಡು ಬರ್ತಾ ಇದ್ದೀವಿ. ಇದು ಐನೂರ ಹದಿನಾರನೇ ಜಯಂತಿ. ಆ್ಯಕ್ಚುಲಿ ಶುಕ್ರವಾರನೇ ಇತ್ತು. ಶುಕ್ರವಾರ ಎಲ್ಲ ಸ್ವಲ್ಪ ನಮ್ಮ ಫ್ರೆಂಡ್ಸು ಮತ್ತು ಇಲ್ಲಿ ಇನ್ವೈಟ್ ಮಾಡಿರೋರೆಲ್ಲ ಸ್ವಲ್ಪ ಬ್ಯುಸಿ ಇದ್ದರು. ಅದಕ್ಕೋಸ್ಕರ ನಾವು ಈ ಭಾನುವಾರಕ್ಕೆ ಪೋಸ್ಟ್ಪೋನ್ ಮಾಡಿಕೊಂಡು ಇವತ್ತು ವಿಜೃಂಭಣೆಯಿಂದ ಮಾಡ್ತಾಯಿದ್ದೀವಿ. ಇಲ್ಲಿ ಎಲ್ಲರೂ ಕೂಡ ಸಹಕಾರ ಕೊಡ್ತಾ ಇದ್ದಾರೆ. ಎಲ್ಲರ ಸಹಕಾರದಿಂದ ನಾವು ಇದನ್ನು ಅಚ್ಚುಕಟ್ಟಾಗಿ ನೀಟಾಗಿ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಅದೇ ರೀತಿ ಮುಂದಕ್ಕೂ ಮಾಡ್ಕೊಂಡು ಹೋಗ್ಬೇಕು ಅಂತ ನಾವು ನಿಶ್ಚಯಿಸಿದ್ದೀವಿ.
ಸರ್, ಇವತ್ತು ಏನು ಕಾರ್ಯಕ್ರಮ ಮಾಡ್ಕೊಂಡಿದ್ದೀರಾ ಸರ್?
ಈ kempegowda jayanti ಮಾಡ್ತಾ ಇದ್ದೀವಿ. ಈ ಜಯಂತಿನಲ್ಲಿ ಎಲ್ಲರಿಗೂ ಸಿಹಿ ವಿತರಣೆ ಮಾಡಿ, ಕೆಂಪೇಗೌಡರಿಗೆ ಅಲಂಕಾರ ಮಾಡಿ, ಅದಕ್ಕೆ ಒಂದು ಸ್ಟ್ಯಾಚ್ಯೂ ಎಲ್ಲ ಮಾಡಿಸಿ, ಸ್ಟ್ಯಾಚ್ಯೂ ಅಂದರೆ ಸ್ಟ್ಯಾಚ್ಯೂ ಇತ್ತು, ಅದಕ್ಕೆ ಟೆಂಪ್ರವರಿ ಇದೆಲ್ಲ ಅರೇಂಜ್ ಮಾಡಿ ನಾವು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಕೆಂಪೇಗೌಡರ ಈ ಜಯಂತಿನ. ಯಾಕೆಂದರೆ ಅವರು ಬೆಂಗಳೂರನ್ನ ನಿರ್ಮಾಣ ಮಾಡಿದ್ದಾರೆ. ಅದರಿಂದ ಇವತ್ತು ಎಲ್ಲ ಜನಾಂಗದವರು ಇಲ್ಲಿ ಅನ್ನ ತಿಂತಾ ಇದ್ದಾರೆ. ಎಲ್ಲ ಜನಾಂಗಕ್ಕೂ ಒಳ್ಳೇದು ಮಾಡಿಕೊಟ್ಟಿದ್ದಾರೆ. ಎಲ್ಲ ಪೇಟೆಗಳ್ನ ನಿರ್ಮಾಣ ಮಾಡಿ ಒಳ್ಳೇದು ಮಾಡಿದ್ದಾರೆ ಅವರು. ಅದಕ್ಕೋಸ್ಕರ ಏನು ಮಾಡಿದ್ದೀವಿ, ಎಲ್ಲ ಜನಾಂಗದವರು ಸೇರಿಕೊಂಡು ಕೈ ಜೋಡಿಸಿ ಮಾಡ್ತಾ ಇದ್ದಾರೆ. ಇಲ್ಲಿ ಒಳ್ಳೆ ಸಹಕಾರ ಕೊಡ್ತಾರೆ. ಎಲ್ರಿಗೂ ಧನ್ಯವಾದ ಹೇಳ್ಬೇಕು ನಾವು.
ಸರ್, ಎಷ್ಟು ವರ್ಷದಿಂದ ಮಾಡ್ಕೊಂಡ್
ಇದು ನಾವಿಲ್ಲಿ ಮೂರನೇ ವರ್ಷ. ಇದು ಎಲ್ಲರಿಗೂ ಏನು ಹೇಳೋದಂದರೆ, ಇಲ್ಲಿ ಬೆಂಗಳೂರು ನಿರ್ಮಾಣ ಮಾಡಿದಂಥ ಕೆಂಪೇಗೌಡರು ಇವರು ಒಂದೇ ಜಾತಿಗೆ ಸೇರಿದವರಲ್ಲ ಇವರು. ಯಾಕೆ ಅಂದರೆ ನಿಮಗೆ ಗೊತ್ತಿರೋ ಪ್ರಕಾರ ಪೇಟೆ ಇಲ್ಲಿ ನೋಡಿ, ಬಳೆಪೇಟೆ, ತಿಗಳರಪೇಟೆ, ಕುಂಬಾರಪೇಟೆ, ಸುಲ್ತಾನ್ಪೇಟೆ ಎಲ್ಲ ಪೇಟೆಗಳನ್ನು ಅಂದ ಆ ಕಾಲದಲ್ಲೇ ಜಾತಿ ಬ ಬಗ್ಗೆ ಅವ್ರು ಯಾವುದೇ ಕಾರಣಕ್ಕೂ ತಲೆ ಕೆಡಿಸ್ಕೊಳ್ದಂಗೆ ಎಲ್ಲ ಜನಾಂಗದವ್ರಿಗೂ ಎಲ್ಲ ಪೇಟೆನೂ ಮಾಡಿ ಒಂದು ಬೌಂಡ್ರಿ ಹಾಕಿದ್ರು. ಆ ಬೌಂಡ್ರಿ ಮೀರಿ ಇವತ್ತು ಎಲ್ಲೋ ಬೆಳ್ಕೊಂಡು ಹೋಗ್ಬಿಟ್ಟಿದೆ. ಅವ್ರಿಗೆ ಯಾವುದೇ ಕಾರಣಕ್ಕೂ ಯಾವುದೇ ಜಾತಿ ಜನಾಂಗ ಇಲ್ಲ, ಅವ್ರಿಗೆ ಎಲ್ಲರೂ ಅವ್ರಿಗೆ ಸಹಕಾರ ಕೊಡ್ತಾ ಇದ್ದಾರೆ. ಇದೇ ರೀತಿ ಮುಂದಕ್ಕೂ ಸಹಕಾರ ಕೊಟ್ಕೊಂಡು ಕೆಂಪೇಗೌಡರ ಜಯಂತಿನ ಇದನ್ನು ಕಂಟಿನ್ಯೂ ಆಗಿ ಪ್ರತಿ ವರ್ಷ ಮಾಡ್ಕೊಂಡೋಗಿ ಅವ್ರನ್ನ ನೆನ್ಪು ಮಾಡ್ಕೋಬೇಕು ಅಂತ ಮುಂದಿನ ಪೀಳಿಗೆ ಎಲ್ಲ ಜನಾಂಗದವರು ಎಲ್ಲರೂ ನೆನೆಸ್ಕೊಂಡು ಇದನ್ನು ಕಂಟಿನ್ಯೂ ಮಾಡ್ಕೊಂಡೋಗ್ಲಿ ಅಂತ ಎಲ್ಲರ ಹತ್ರನೂ ಕೇಳ್ಕೊಳ್ತೀವಿ.
ಸರ್ ಸರ್ಕಾರಕ್ಕೆ ಸರ್ ಸರ್ಕಾರಕ್ಕೆ ಮ- ಮನವಿ ಏನು ಏನು ಮಾಡ್ಬೇಕು ಅಂದ್ಕೊಂಡಿದ್ದೀರಾ ಸರ್ ಸರ್ಕಾರಕ್ಕೆ?
ಸರ್ಕಾರಕ್ಕೆ ಮನವಿ ಏನಿಲ್ಲ, ಕೆಂಪೇಗೌಡರದು ಕೇರೆ ಏರಿ ಹಿಂದ್ಗಡೆ ಎರಡು ಮಂಟಪಗಳಿದ್ದಾವೆ, ಅದು ಶಿಥಿಲಾವಸ್ಥೆ ಬಂದ್ಬಿಟ್ಟಿದೆ. ಅದು ಅದನ್ನ ಬಿದ್ದೋಗೋ ಥರದಲ್ಲಿದೆ. ಯಾಕೆಂದರೆ ಕೆಂಪೇಗೌಡರ ಕಾಲದಲ್ಲೇ ಅವರಲ್ಲಿ ಬಂದು ರೆಸ್ಟ್ ಮಾಡ್ತಾ ಇದ್ರಂತಲ್ಲಿ. ಆ ಮಂಟಪಗಳು ಇನ್ನೂ ಇದ್ದಾವೆ. ನಾವು ಅದನ್ನು ಏನು ಮಾಡಿದ್ವಿ, ಫೋಟೋ ಎಲ್ಲ ಕಳಿಸಿ ಸರ್ಕಾರದ ವತಿಗೆ ಆ ಸಂಬಂಧಪಟ್ಟವ್ರಿಗೆಲ್ಲ ನಾವು ಅದನ್ನು ಫೋಟೋನು ಹಾಕಿ ಲೆಟ್ರು ಕೂಡ ಕೊಟ್ಟಿದ್ದೀವಿ. ಅದನ್ನು ಸ್ವಲ್ಪ ಅದನ್ನು ನೀಟಾಗಿ ಕ್ಲೀನ್ ಮಾಡಿಸಿ ಅದನ್ನು ಒಂದು ಪ್ರವಾಸಿ ತಾಣ ಮಾಡಬೇಕು ಅಂತ ಅಂದ್ಬಿಟ್ಟು ನಾವು ಸರ್ಕಾರಕ್ಕೆ ಕೇಳ್ಕೊತಾ ಇದ್ದೀವಿ. ಅದ್ರ ಬಗ್ಗೆ ನಾವು ಸ ಲೆಟ್ರು ಎಲ್ಲ ನಮ್ಮ ಸಂಘದ ವತಿಯಿಂದ ಕೊಟ್ಟಿದ್ದೀವಿ. ಇನ್ನು ಮುಂದಕ್ಕೂ ಸ್ವಲ್ಪ ಅದ್ರ ಬಗ್ಗೆ ತಿಳುವಳಿಕೆ ಹೋರಾಟ ಮಾಡಿ ಎಲ್ಲ ಸೇರಿ ಅದ್ರ ಬಗ್ಗೆ ಸ್ವಲ್ಪ ಎಚ್ಚೆತ್ಕೊಂಡು ಏನಾದರೂ ಕ್ಲೀನ್ ಮಾಡಿ ಅದು ಹಾಳಾಗಬಾರ್ದು, ಮುಂದಿನ ಪೀಳಿಗೆಗೆ ಹಂಗೆ ಕಂಟಿನ್ಯೂ ಆಗಬೇಕು ಅಂತ ನಮ್ಮ ಒಂದು ಪ್ರವಾಸಿ ತಾಣ ಮಾಡಬೇಕು ಅಂತ ನಮ್ಮ ಒಂದು ಆಶಯ.
ಪ್ರವಾಸಿ ತಾಣ ಮಾಡಬೇಕು. ನನ್ನ ಹೆಸರು ಗೋವಿಂದರಾಜು ಅಂತ. ಏನು ಹೇಳೋದು ಸರ್, ಎಲ್ಲ ಸರ್ವ ಜನಾಂಗದ ಶಾಂತಿಯ ತೋಟ, ಆ ಥರ ಎಲ್ಲ ಜನಾಂಗಕ್ಕೂ ಬೇಕಾಗಿರೋರು ನಮ್ಮ ಕೆಂಪೇಗೌಡರು, ಬೆಂಗಳೂರಿನ ನಿರ್ಮಾತೃ. ಅವ್ರು ಹಾಕ್ಕೊಟ್ಟಿದ್ದಂಥ ಊರಲ್ಲಿ ಜೀವನ ನಡೆಸ್ತಾ ಇದ್ದೀವಿ ನಾವೆಲ್ಲ. ಎಲ್ಲೆಲ್ಲಿಂದ ಬಂದವರು ಇಲ್ಲಿ ಬೆಂಗಳೂರಲ್ಲಿ ಜೀವನ ಮಾಡ್ತಾ ಇದ್ದಾರೆ. ಆದರೆ ಕೆಂಪೇಗೌಡರನ್ನ ಯಾರು ಇನ್ನೂ ಹೆಚ್ಚಿಗೆ ಸ್ಮರಿಸ್ಬೇಕು, ಆ ಕಾರ್ಯಕ್ರಮ ಇನ್ನೂ ಆಗ್ತಾ ಇಲ್ಲ. ಎಲ್ಲ ಜನಾಂಗದವ್ರು ಬಂದು ಇಲ್ಲಿ ಬದುಕು ಕಟ್ಕೊಂಡಿದ್ದಾರೆ, ಒಳ್ಳೊಳ್ಳೆ ಹಣ ಸಂಪಾದನೆ ಮಾಡ್ತಾಯಿದ್ದಾರೆ, ಅಧಿಕಾರ ಸಂಪಾದನೆ ಮಾಡ್ತಾಯಿದ್ದಾರೆ. ಆದರೆ ಕೆಂಪೇಗೌಡರನ್ನ ಇನ್ನೂ ನೆನೆಸ್ಕೊಳ್ಳೋದ್ರಲ್ಲಿ ತುಂಬ ಹಿಂದೆ ಉಳಿದಿದ್ದಾರೆ. ಹಂಗಾಗಿ ಇವರು ಮನೆ ಮನೆಯಲ್ಲೂ ಇಲ್ಲೇನು ಬೆಂಗಳೂರಲ್ಲಿ ವಾಸ ಮಾಡ್ತಾರೆ ಜನ, ಮನೆ ಮನೆಯಲ್ಲೂ ಇವರು ವಿಗ್ರಹನ ಫೋಟೋನ ಇಟ್ಕೊಂಡು ಪೂಜೆ ಮಾಡೋ ಅಂತ ಆಗಬೇಕು. ಯಾಕೆಂದರೆ ಅವ್ರದ್ದು ಅಪಾರ ಕೀರ್ತಿ, ಅಪಾರ ಸೇವೆ ಅವ್ರು ಮಾಡಿಕೊಟ್ಟಿದ್ರಿಂದ ಆ ದಾರಿಯಲ್ಲಿ ನಡೀತಾ ಇದ್ವಿ ನಾವು. ಇನ್ನು ಮುಂದಕ್ಕೆ ಈ ಈ ಸ ಕೆಂಪೇಗೌಡರು, ನಾಡಪ್ರಭು ಕೆಂಪೇಗೌಡರು ಬೆಂಗಳೂರನ್ನ ಉದ್ಧಾರ ಮಾಡ್ದಂಗೆ ಎಲ್ಲರೂ ಉದ್ಧಾರ ಆಗಿದ್ದಾರೆ ಉದ್ಧಾರ ಆಗಿದ್ದಾರೆ. ಮತ್ತು ಈ ನಮ್ಮ ಇಂಟರ್ನ್ಯಾಷನಲ್ ಲೆವೆಲಲ್ಲಿರೋಂಥ ಬೆಂಗಳೂರಿಗೆ ಯಾವ ಕೆಟ್ಟ ದೃಷ್ಟಿನೂ ಬೀಳದೆ ಇರಂಗೆ ದೇವರು ಇವರೇ ಕೆಂಪೇಗೌಡರು ನಮ್ಗೆ ಆಶೀರ್ವಾದ ಮಾಡಬೇಕು.
ಸರ್, ಮಾಡೋದಲ್ಲ, ಇದನ್ನು ಆಚರಣೆ ಮಾಡಲೇಬೇಕು, ನಮ್ಮ ಕರ್ತವ್ಯ ಅದು. ಯಾಕಂದರೆ ಬೆಂದಕಾಳೂರು ಅಂತ ಏನು ನಮಗೆ ನಮ್ಮ ನಾಡಪ್ರಭು ಕೆಂಪೇಗೌಡ ಅವರು ಕಟ್ಟಿ ಇದನ್ನು ಮುಂದಿನ ಇಂಥ ಒಂದು ಅಭಿವೃದ್ಧಿಗೆ ಮತ್ತು ಈ ಬೆಂಗಳೂರು ಹಿಂಗಾಗುತ್ತೆ ಅಂತ ಅವ್ರಿಗೂ ಗೊತ್ತಿತ್ತೋ ಇಲ್ವೋ, ಅಷ್ಟು ಇಲ್ಲಿ ಜನಗಳಿಗೆ ಒಂದು ನೆರವಾಗಲಿ, ಒಂದು ಕೆಲಸ ಕಾರ್ಯ ಆಗಲಿ ಎಲ್ಲರಿಗೂ ಸಿಕ್ಕಿ ಬೆಂಗಳೂರು ಎಲ್ಲರಿಗೂ ಒಂದು ಅನ್ನ ಆಗ್ತಾಯಿದೆ. ಸೊ ಇದು ಇನ್ನೂ ಹೆಚ್ಚಿನ ರೀತಿಲಿ ಹಿಂಗೆ ನಡ್ಕೊಂಡು ಹೋಗಲಿ, ಅವ್ರ ಹೆಸರು ಕೀರ್ತಿ ಇನ್ನೂ ಬೆಳಗಲಿ ಅಂತ ಕೇಳ್ಕೊತೀವಿ.
ತಮ್ಮ ಹೆಸರು?
ಶಶಿಕುಮಾರ್ ಅಂತ.
ಈ ಜಯಂತಿಯನ್ನು ಅಂದರೆ ಮೊನ್ನೆ ಮಾಡಬೇಕಾಗಿತ್ತು, ಆದರೆ ಸ್ವಲ್ಪ ಲೇಟಾಯಿತು. ಆದರೂ ಭಾಳ ಅದ್ಧೂರಿಯಾಗಿ ಮಾಡಿದ್ದಾರೆ ನಮ್ಮ ಈ ಸೆ ಈ ಕೆಂಪೇಗೌಡ ಸಂಘದ ಸದಸ್ಯರು. ಹಾಂ, ಕ್ಷೇಮಾಭಿವೃದ್ಧಿಗೆ ಅವರು ಅವರಿಗೆ ಯಾವತ್ತು ನಮ್ಮ ನನ್ನ ಪರವಾಗಿ ಅಂತಲ್ಲ, ತಾಯಿ ಬಂಡೆ ಮಹಾಂಕಾಳಿ ಆಶೀರ್ವಾದ, ಕೆಂಪೇಗೌಡರ ಆಶೀರ್ವಾದ ನಮ್ಮೆಲ್ಲರ ಮೇಲೆ ಇರಲಿ ಅಂತ ಕೇಳಿಕೊಂಡು ಒಂದೆರಡು ಮಾತಾಡ್ತಾ ಇದ್ದೀನಿ.
ಸಂಘದವರು, ತಾಯಿ ಆಶೀರ್ವಾದ.
ಕೆಂಪೇಗೌಡ ಜಯಂತ್ಯೋತ್ಸವ ಅವ್ರು ಹೇಳಿದ್ರು ಎರಡು ದಿವಸ ಲೇಟ್ ಆಯಿತು ಅಂತಲ್ಲ, ಆವಾಗ ಹಾಗೆ ಹೇಳೋದಾದರೆ ವರ್ಷ ಪೂರ್ತಿ ಮಾಡಿದ್ರು ಜಯಂತಿಗೆ ಅದಕ್ಕೆ ಬೆಲೆ ಇದೆ. ಯಾತಕ್ಕೆ ಅಂದರೆ ಅವರು ಇದು ಒಂದು ಸ್ಥಾನ ಇದನ್ನು ಬೆಂಗಳೂರಿನ ಎಲ್ಲಿ ಮಾಡಬೇಕು ಅನ್ನೋ ಒಂದು ಉದ್ದೇಶ ಅವರು ಸುಮಾರು ಸಾವಿರಾರು ವರ್ಷಗಳ ಮುಂದೆ ಮುಂದೆ ಆದ್ರೂ ಕೂಡ ಇದಕ್ಕೆ ಅನುಕೂಲ ಆಗಬೇಕು ಅನ್ನೋ ದೃಷ್ಟಿನಲ್ಲಿ ಹಾಗೆ ಹೇಳೋದಾದರೆ ಸಮುದ್ರದ ಮಟ್ಟಕ್ಕಿಂತ ಸುಮಾರು ಮೂರು ಸಾವಿರ ಅಡಿ ಎತ್ತರದಲ್ಲಿದೆ. ನಮ್ಗೆ ಆ ಥರ ಯಾವುದೇ ಒಂದು ಇದಿಲ್ಲದೆ ನಮ್ ನಡೀತಾ ಇದೆ. ಇನ್ನೂ ಬೆಂಗಳೂರು ಎಷ್ಟು ಬೆಳೆದ್ರೂ ಕೂಡ ಬೆಂಗಳೂರು ಬೆಂಗಳೂರು ಥರನೇ ಇರುತ್ತೆ. ನಮ್ಮ ಬಾಂಬೆ, ಮಡ್ರಾಸು ಆ ಥರ ಏನೋ ಪ್ರಾಬ್ಲಮ್ಸ್ಗಳು ಬರ್ದಾಗೆ ಜಾಗನ ಅಷ್ಟೊಂದು ಮುಂದಾಲೋಚನೆ ಯೋಚನೆ ಮಾಡಿ ಸ್ಥಳವನ್ನು ನಿಗದಿ ಮಾಡಿದ್ದಾರೆ. ಅವರ ಆಶೀರ್ವಾದದಿಂದ ಇವಾಗ ನಾವು ಲಕ್ಷಾಂತರ ಜನ ಬೆಂಗಳೂರಿನಲ್ಲಿ ಜೀವನ ಮಾಡ್ತಾಯಿದ್ದೀವಿ.
ಜೀವನ
ಈ ಇದರಿಂದ ಎಲ್ರಿಗೂ ಅನುಕೂಲ ಆಗಲಿ. ನಾವು ಕೆಂಪೇಗೌಡ ಜಯಂತ್ಯೋತ್ಸವ ನಾವು ಒಂದು ದಿವಸ ಯಾವತ್ತೋ ಒಂದು ದಿವಸ ಅಲ್ಲ, ನಾವು ವರ್ಷವೆಲ್ಲ ಮಾಡಿದ್ರು ಅವ್ರಿಗೆ ಅವರ ಅಭಿವೃದ್ಧಿ ಇದೆ ಅಂತ ಹೇಳಿ ತನ್ನ ಎರಡು ಮಾತುಗಳು ಮುಗಿಸ್ತೀನಿ.
ಋಣ ತೀರ್ಸಕ್ಕಾಗಲ್ಲ.
ಕಂ ಕಂಬೇಗೌಡ ಅಂತ ಹೇಳಿ ನಾನು ಈಶಾನ್ಯಮುಖಿ ದೇವಸ್ಥಾನದ ಅಧ್ಯಕ್ಷ. ಸುಮಾರು ಒಂದು ನಲವತ್ತೇಳು ವರ್ಷದಿಂದ ಆ ದೇವಸ್ಥಾನದಲ್ಲಿ ಇನ್ವಾಲ್ವ್ ಆಗಿ ಅದನ್ನೆಲ್ಲ ಇವಾಗ ಒಂದು ಸ್ವಲ್ಪ ಒಂದು ಸ್ಕೂಲ್ ವಿನಾಯಕ ವಿದ್ಯಾಮಂದಿರ ಅಂತ ಒಂದು ಸ್ಕೂಲ್ ರನ್ ಮಾಡ್ತಾಯಿದ್ದೀವಿ. ಹಾಗೆಯೇ ಒಂದು ಸ ಚಿಕ್ಕದಾಗಿ ಒಂದು ಚೌಲ್ಟ್ರಿ ಮಾಡಿದ್ದೀವಿ. ಆ ದೇವಸ್ಥಾನದಲ್ಲಿ ಒಂದು ಸುಮಾರು ಒಂದು I one acre five guntas land ದೇವ್ರ ಹೆಸರಿನಲ್ಲಿದೆ. ಅದನ್ನೇನೋ ಸ್ವಲ್ಪ ಡಿಪಾರ್ಟ್ಮೆಂಟ್ನಲ್ಲೆಲ್ಲ ಓಡಾಡಿ ನಮ್ಮ ಸಂಘದ ಹೆಸರಿನಲ್ಲಿ ಖಾತಾ ತಗೊಂಡು ಇವಾಗ ನಾವು ಟ್ಯಾಕ್ಸ್ ಅದು ಇದು ಕಟ್ಟಿಕೊಂಡು ನಮ್ಮ ಕಂಟ್ರೋಲ್ನಲ್ಲಿ ಇಟ್ಕೊಂಡಿದ್ದೀವಿ ಜಾಗನ.